ಗೆಳೆಯರೇ ನಮಸ್ಕಾರ. ಗೆಳೆಯರೇ, ಮಲೆನಾಡು ಜಿಲ್ಲೆಗಳಾದ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಮತ್ತೆ ಮಳೆಯ ಅಬ್ಬರ ಶುರುವಾಗಿದೆ. ಇದರಿಂದ ಕಳೆದೆರಡು ದಿನಗಳಿಂದ ಸ್ವಲ್ಪ ಮಟ್ಟಿಗೆ ಇಳಿಕೆಯಾಗಿದ್ದ ಡ್ಯಾಂನ ಒಳಹರಿವು ಮತ್ತೆ ಏರಿಕೆಯಾಗಿದೆ. ಗೆಳೆಯರೇ, ತುಂಗಭದ್ರಾ ಡ್ಯಾಂನಲ್ಲಿ ಇಂದು ಎಷ್ಟು ಟಿ ಎಂ ಸಿ ನೀರು ಇದೆ, ಎಷ್ಟು ಅಡಿ ನೀರು ಇದೆ ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಗೆಳೆಯರೇ, ಯಾರಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಮರಿಬೇಡಿ. ಗೆಳೆಯರೇ, ಇಂದು ಅಂದರೆ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು ಇಂದು ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ಬಂದು ಒಂದು ಸಾವಿರದ ಐದುನೂರ ತೊಂಬತ್ತು ಅಡಿ ಎರಡು ಐದು ಇಂಚು ನೀರಿದೆ. ಇನ್ನು ತುಂಗಭದ್ರಾ ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಅಡಿ ಇರೋದು. ಇನ್ನು ತುಂಗಭದ್ರಾ ಡ್ಯಾಮ್ನಲ್ಲಿ ಇಂದು ಹನ್ನೊಂದು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ. ಇನ್ನು ತುಂಗಭದ್ರಾ ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಬಂದು ಒಂದು ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಂ ಸಿ. ಸೊ ಇನ್ನು ಇವತ್ತಿನ ಇನ್ಫ್ಲೋ ಅಂದರೆ ಒಳಹರಿವಿನ ಬಗ್ಗೆ ನೋಡುವುದಾದರೆ ಇಂದು ಆರು ಸಾವಿರದ ಐದುನೂರ ತೊಂಬತ್ತ ಐದು ಕ್ಯೂಸೆಕ್ ನೀರು ಒಳಹರಿವಾಗ್ತಾ ಇದೆ. ನಿನ್ನೆ ಮೂರು ಸಾವಿರದ ನೂರ ಇಪ್ಪತ್ತೈದು ಕ್ಯೂಸೆಕ್ ನೀರು ಒಳಹರಿವಾಗಿತ್ತು, ಇಂದು ಅದರ ಎರಡರಷ್ಟಾಗಿದೆ ಅಂತಲೇ ಹೇಳಬೇಕು. ಇನ್ನು ಹೊರಹರಿವಿನ ಬಗ್ಗೆ ನೋಡೋದಾದರೆ ಇಂದು ಮುನ್ನೂರ ಎರಡು ಕ್ಯೂಸೆಕ್ ನೀರು ಹೊರಹರಿವಾಗ್ತಾ ಇದೆ. ಇದು ಕೂಡ ನಿನ್ನೆ ಕಂಪೇರ್ ಮಾಡಿದರೆ ಒಳಹರಿವು ಇಳಿಕೆ ಮಾಡಲಾಗಿದೆ.